ಹೆಬ್ಬಾಳ ಮೇಲ್ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನ ಆರಂಭ ಆಗಿದೆ. ಕೆಆರ್ಪುರ ಮೇಕ್ರಿ ಸರ್ಕಲ್ ನಡುವೆ ಫ್ಲೈಓವರ್ ಬಿಡಿಎ ವತಿಯಿಂದ ನಿರ್ಮಿಸಿರುವ ಮೇಲ್ಸೇತುವೆ ಇದು. ಏಳ್ನೂರು ಮೀಟರ್ ಉದ್ದದ ಫ್ಲೈಓವರ್ ತೊಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಮೂವತ್ತೊಂದು ತಿಂಗಳ ಕಾಮಗಾರಿ ಬಳಿಕ ಸೇತುವೆ ನಿರ್ಮಾಣ ಆಗಿದ್ದು, ಇವತ್ತು ವಾಹನ ಸವಾರರ ಓಡಾಟಕ್ಕೆ ಫ್ಲೈಓವರ್ ಮುಕ್ತವಾಗಿದೆ. ಫ್ಲೈಓವರ್ ಉದ್ಘಾಟಿಸಲಿದ್ದಾರೆ ಸಿಎಂ, ಡಿಸಿಎಂ. ಉದ್ಘಾಟನೆಗೆ Hebbal Flyover ಸಿದ್ಧವಾಗಿದೆ. ಫ್ಲೈಓವರ್ನಿಂದ ಟ್ರಾಫಿಕ್ ಸಮಸ್ಯೆ ಕಡಿಮೆಯಾಗುವ ನಿರೀಕ್ಷೆ ಇದೆ. ಯಾವ ರೀತಿ ಸಿದ್ಧತೆಗಳು ನಡೆದಿವೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಮೂವತ್ತೊಂದು ತಿಂಗಳಲ್ಲಿ ನಿರ್ಮಾಣವಾಗಿರುವ ಸೇತುವೆ ಇದು. ಸುಮಾರು ಏಳ್ನೂರು ಮೀಟರ್ ಇದೆ.
ಕೆ ಆರ್ ಪುರಂ ಕಡೆಯಿಂದ ಬೆಂಗಳೂರಿಗೆ ಬರುವಂತಹ ವಾಹನ ಸವಾರರಿಗೆ ಗುಡ್ ನ್ಯೂಸ್ ನೀಡ್ತಾ ಇದೆ ಬಿಡಿಎ. ಬಿಡಿಎ ನಿರ್ಮಿಸಿರುವಂತಹ ಕೆ ಆರ್ ಪುರಂನಿಂದ ಹೆಬ್ಬಾಳಕ್ಕೆ ಬರುವಂತಹ ಮೇಲ್ಸೇತುವೆ ಇವತ್ತು ಉದ್ಘಾಟನೆಗೊಳ್ತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಬೆಳಗ್ಗೆ ಹತ್ತು ಗಂಟೆ ಹತ್ತು ಮೂವತ್ತಕ್ಕೆ ಈ ಮೇಲ್ಸೇತುವೆಯನ್ನ ಉದ್ಘಾಟನೆ ಮಾಡ್ತಾರೆ. ಈಗ ಆಲ್ರೆಡಿ ಆ ಸೇತುವೆ ಉದ್ಘಾಟನೆಗೆ ಸಕಲ ಸಿದ್ಧತೆ ನಡೆದಿರುವಂತದ್ದು. ಈ ಸೇತುವೆ ಮೇಲ್ಸೇತುವೆ ಏನಿದೆ ಇದು ಏಳ್ನೂರು ಮೀಟರ್ ಉದ್ದ ಇರುವಂತದ್ದು. ಈಗ ಆಲ್ರೆಡಿ ಮೇ ಮೇಲ್ಸೇತುವೆಯ ಅಕ್ಕಪಕ್ಕಗಳಲ್ಲಿ ಹೂವಿನ ಅಲಂಕಾರ ಮತ್ತೆ ಬಲೂನ್ಗಳನ್ನ ಕಟ್ಟಿ ಅಲಂಕಾರವನ್ನ ಮಾಡಿರುವಂತದ್ದು. ಸೊ ಈ ಮೇಲ್ಸೇತುವೆ ಕಳೆದ ಮೂವತ್ತೊಂದು ತಿಂಗಳಿಂದ ಕಾಮಗಾರಿ ನಡೀತಾ ಇತ್ತು. ತೊಂಬತ್ತ ಬರೋಬ್ಬರಿ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಈ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಈ ಮೇಲ್ಸೇತುವೆಯಲ್ಲಿ ಕಳೆದ ಹದಿನೈದು ದಿನಗಳ ಹಿಂದೆಯಷ್ಟೇ D C M D K Shivakumar ಅವರು ಯಾವ ರೀತಿಯಾಗಿ ಮೇಲ್ಸೇತುವೆಯನ್ನ ಮೇಲ್ಸೇತುವೆ ಕಾಮಗಾರಿಯನ್ನ ಮಾಡಿದ್ದಾರೆ ಅನ್ನುವಂತಹ ವೀಕ್ಷಣೆಯನ್ನ ಕೂಡ ಮಾಡಿದ್ರು. ಸೊ ಸಕಲ ರೀತಿಯಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೆದ ನಂತರ ಇವತ್ತು ಈ ಮೇಲ್ಸೇತುವೆಯನ್ನ ಸಾರ್ವಜನಿಕರ ಸಂಚಾರಕ್ಕೆ ಮುಕ್ತ ಮಾಡ್ತಾ ಇರುವಂತದ್ದು. ಸಾಕಷ್ಟು ಜನ ಕಾಯ್ತಾ ಇದ್ರು. ಸೊ ಕೆ ಆರ್ ಪುರಂ ಕಡೆಯಿಂದ ಬರುವಂತವರಿಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಇತ್ತು. ಈ ಕಾರಣಕ್ಕಾಗಿ ಯಾವಾಗ ಮೇಲ್ಸೇತುವೆ ಮಾಡ್ತಾರೆ ಅನ್ನುವಂತಹ ಬೇಡಿಕೆಗಳು ಕೂಡ ಹೆಚ್ಚಾಗಿತ್ತು. ಸೊ ಕಳೆದ ಮೂವತ್ತೊಂದು ತಿಂಗಳ ನಂತರ ಈ ಮೇಲ್ಸೇತುವೆ ಉದ್ಘಾಟನೆಗೆ ರೆಡಿಯಾಗಿರುವಂತದ್ದು. ಒಟ್ಟಾರೆಯಾಗಿ ಮೂವತ್ತು ಪರ್ಸೆಂಟ್ ಈ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಈ ಮೇಲ್ಸೇತುವೆಯಿಂದ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಮೇಲ್ಸೇತುವೆಯಿಂದ ಬಂದು ಇಳಿದ ನಂತರ ಏನು ಬಾಪ್ಟಿಸ್ಟ್ ಹಾಸ್ಪಿಟಲ್ ಇದೆ ಅಲ್ಲಿ ಹೆಚ್ಚಿನ ಟ್ರಾಫಿಕ್ ಜಾಮ್ ಆಗುವಂತಹ ಸಾಧ್ಯತೆ ಇರುವಂತದ್ದು. ಅದರ ಜೊತೆಗೆ ಮೇಕ್ರಿ ಸರ್ಕಲ್ ನಲ್ಲೂ ಕೂಡ ಟ್ರಾಫಿಕ್ ಜಾಮ್ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೂ ಯಾವುದಾದ್ರೂ ಟ್ರಾಫಿಕ್ ಜಾಮ್ ಕಡಿಮೆ ಮಾಡೋದಕ್ಕೆ ಪರಿಹಾರವನ್ನ ಬಿಡಿಎ ಕಂಡುಹಿಡಿದ್ರೆ ಸಾಕಷ್ಟು ಸಕ್ಸಸ್ ಆಗುತ್ತೆ. ಈ ಮೇಲ್ಸೇತುವೆಯನ್ನ ಮಾಡಿದ್ದು ಕೂಡ ಸಕ್ಸಸ್ ಆಗುತ್ತೆ, ಟ್ರಾಫಿಕ್ ಜಾಮ್ ಕಡಿಮೆ ಮಾಡದಂತೂ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವಿದ್ಯಾಶ್ರೀ, Asianet Suvarna news, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.